ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನು ಇವತ್ತು ಗೌರ್ಮೆಂಟ್ ಕಡೆಯಿಂದ ಉಚಿತ ಹೊಲಿಗೆ ಯಂತ್ರ ಯೋಜನೆಯಡಿ ಮಿಷಿನ್ ಪರ್ಚೇಸ್ ಮಾಡಲಿಕ್ಕೆ ನಮ್ಮ ಒಂದು ಶಾಪ್ಗೆ ಬಂದಿದ್ದರು. ಸೊ ಇವತ್ತು ಆ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ನಿಮ್ಮ ಹತ್ರ ಆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬ ಕಡೆ ಕೇಳಿರ್ತೀರ ನೀವು, ಇವೆಲ್ಲ ಕೆಲವೆಲ್ಲ ಫಾರಮ್ ಫಿಲ್ ಮಾಡೋದಿರುತ್ತೆ, ಹೊಲಿಗೆ ಯಂತ್ರ ಕೊಡಿಸ್ತಾರೆ ಅಂತ ಹೇಳಿ ಸ್ವಲ್ಪ ತುಂಬ ಜನ ಅಪ್ಲೈ ಮಾಡಿಟ್ಟಿರ್ತಾರೆ. ಸೊ ಅದೆಲ್ಲ ಗೌರ್ಮೆಂಟ್ ಕಡೆಯಿಂದ ಸ್ಯಾಂಕ್ಷನ್ ಆದಮೇಲೆ ಸೊ ಮಿಷಿನ ತಗೊಳ್ತಾರೆ. ಸೊ ಅವ್ರಿಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ಮಿಷಿನ್ಗಳನ್ನ ತಗೊಳ್ಬೋದು. ಸೊ ಈ ಸಲ ನಮ್ಮ ಒಂದು ಶಾಪಲ್ಲಿ ಬಂದು ಪರ್ಚೇಸ್ ಮಾಡಿದ್ರು. ಸೊ ಎರಡು ಮಿಷಿನ್ ಪರ್ಚೇಸ್ ಮಾಡಿದ್ರು. ಸೊ ಅವರೊಂದಿಷ್ಟು ಅಮೌಂಟ್ ಅಂತ ಹಾಕಿರ್ತಾರೆ ಗೌರ್ಮೆಂಟ್ ಕಡೆಯಿಂದ. ಸೊ ಅದರಲ್ಲೂ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು, ಇನ್ನೂ ಸ್ವಲ್ಪ ದುಡ್ಡನ್ನ ಹಾಕಿ ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನ ತಗೊಳ್ಬೋದು. ಅವರೊಂದಿಷ್ಟು ಅಂತ ಅಮೌಂಟ್ನ ಹಾಕಿರ್ತಾರೆ ಗೌರ್ಮೆಂಟ್ ಕಡೆಯಿಂದ. ಸೊ ನಮ್ಮ ಒಂದು ಚಾನಲ್ನ ನೋಡಿ ಇಲ್ಲಿ ಬಂದು ಪರ್ಚೇಸ್ ಮಾಡಿದ್ದಾರೆ. ಸೊ ಹಾಗಾಗಿ ತುಂಬ ಖುಷಿ ಆಗ್ತಾ ಇದೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಅವರೆಲ್ಲ ಬಂದು ಎರಡು ಮಿಷಿನ್ ತೊಗೊಂಡೋದ್ರು. ಸೊ ಎರಡು ಮಿಷಿನ್ ಬಂದ್ಬಿಟ್ಟು ಡೈರೆಕ್ಟ್ ಡ್ರೈವ್, ಎರಡೂ ಡೈರೆಕ್ಟ್ ಡ್ರೈವಲ್ಲೇ ತೊಗೊಂಡೋಗಿದ್ದು. ಸೊ ನಾನು ಆಲ್ರೆಡಿ ಡೈರೆಕ್ಟ್ ಡ್ರೈವ್ ಬಗ್ಗೆ ಮಿಷಿನ್ನ ವಿಡಿಯೋ ಮಾಡಿದ್ದೀನಿ. ಸರ್ವೆ ಮೋಟಾರ್ ಒಂದು ರೇಟ್ ಆಗುತ್ತೆ, ಡೈರೆಕ್ಟ್ ಡ್ರೈವ್ ಬಂದು ಒಂದು ಅಮೌಂಟ್ ಆಗುತ್ತೆ. ಸೊ ಸರ್ವೆ ಮೋಟಾರ್ ಅವರು ಡೈರೆಕ್ಟ್ ಡ್ರೈವ್ನ ತುಂಬ ಲೈಕ್ ಮಾಡಿದ್ರು. ಅಂದರೆ ಅದಕ್ಕೆ ಮೋಟಾರ್ ಅಂದರೆ ಬೆಲ್ಟ್ ಬರೋಲ್ಲ, ಡೈರೆಕ್ಟ್ ಡ್ರೈವ್ ಇರುತ್ತೆ ತುಂಬ. ಆಮೇಲೆ ಸ್ವಲ್ಪ ಕರೆಂಟ್ ಬಿಲ್ಲೆಲ್ಲ ಕಮ್ಮಿನೂ ಬರುತ್ತೆ, ಸೌಂಡ್ ಕಮ್ಮಿ ಅಂತ ಹೇಳ್ಬಿಟ್ಟು ಸೊ ಡೈರೆಕ್ಟ್ ಡ್ರೈವ್ನೇ ಪರ್ಚೇಸ್ ಮಾಡ್ಕೊಂಡು ಹೋದ್ರು. ಸೊ ಇವತ್ತು ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಅದನ್ನು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಸೊ ಬನ್ನಿ ಫಸ್ಟ್ ವಿಡಿಯೋನ ಶುರು ಮಾಡಿ.
ಇನ್ನು ಗೌರ್ಮೆಂಟ್ ಕಡೆಯಿಂದ ಈ ಸ್ಕೀಮ್ ಎಲ್ಲ ಇರುತ್ತೆ ಅಲ್ವಾ, ಉಚಿತ ಹೊಲಿಗೆ ಯಂತ್ರ ವಿತರಣೆ ಮಾಡೋದು ಅಂತೇಳಿ ತುಂಬಾ ಸ್ಕೀಮ್ಗಳಿದ್ದಾವೆ. ಟೈಲರ್ಗಳಿಗಾಗಿರ್ಬೋದು, ಟೈಲರಿಂಗ್ ಕೆಲಸ ಮಾಡೋರಿಗೆ ಆ ಥರ ಕೂಡ ಒಂದೊಂದು ಒಳ್ಳೊಳ್ಳೆ ಸ್ಕೀಮ್ಗಳಿದ್ದಾವೆ. ಆದರೆ ಕೆಲವೊಂದು ಸ್ಕೀಮಲ್ಲಿ ನಾನು ನೋಡಿರೋ ಪ್ರಕಾರ ಸೊ ಅಲ್ಲಿ ಟೈಲರಿಂಗ್ ಕಲ್ತಿರೋರಿಗೆ ಅಲ್ಲಿ ಹೋಗಿ 2 ತಿಂಗಳು ಕೆಲಸ ಮಾಡಿ ಅದಾದಮೇಲೆ ಅಂದರೆ ಮಿಷಿನ್ಗಳನ್ನ ಕೊಡ್ತಾರೆ. ಸೊ ನಾನು ನೋಡಿರೋ ಪ್ರಕಾರ ಇದು ಕೂಡ ಅಷ್ಟೇ, ಗೌರ್ಮೆಂಟ್ ಕಡೆಯಿಂದ ಅಮೌಂಟ್ಗಳನ್ನ ಹಾಕ್ತಾರೆ. ಸೊ ಆ ಒಂದು ದುಡ್ಡಲ್ಲಿ ಅವ್ರಿಗೆ ಇನ್ನು ಬೇಕಾದ್ರೆ ಇನ್ನೂ ಎಕ್ಸ್ಟ್ರಾ ದುಡ್ಡು ಅವರು ಹಾಕ್ಬಿಟ್ಟು ಅಮೌಂಟ್ನ ಬೇಕಾದರೆ ತಗೊಳ್ಬೋದು. ಆ ಥರ ಕೂಡ ಸಿಸ್ಟಮ್ ಇದೆ. ಸೊ ತುಂಬಾ ಸ್ಕೀಮ್ಗಳಿದ್ದಾವೆ. ಸೊ ಇವತ್ತು ಕೂಡ ಅದೇ ಒಂದು ಸ್ಕೀಮು ನಮಗೂ ಕೂಡ ಬಂದಿತ್ತು. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೋಡಿಕೊಂಡು ಸೊ ಅವ್ರಿಗೂ ಒಂದು ಸ್ಕೀಮ್ ಇತ್ತು. ಸೊ ಮಿಷಿನ ಪರ್ಚೇಸ್ ಮಾಡಬೇಕು ಅಂತ ಹೇಳಿ ನಮ್ಮ ಒಂದು ಶಾಪ್ಗೆ ಬಂದು ಪರ್ಚೇಸ್ ಮಾಡಿದ್ದು ನನಗೆ ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾತಾಡಿದರು. ಮತ್ತು ಎರಡೂ ಕೂಡ ಅವರು ತಗೊಂಡಿದ್ದು ಜುಕ್ಕಿ ಮಿಷಿನೇ. ಸೊ ಎರಡೂ ಕೂಡ ಡೈರೆಕ್ಟ್ ಡ್ರೈವೇನೆ. ಸರ್ವೆ ಮೋಟಾರ್ ಕೂಡ ಇತ್ತು, ಡೈರೆಕ್ಟ್ ಡ್ರೈವು ಇತ್ತು. ಡೈರೆಕ್ಟ್ ಡ್ರೈವ್ ಬಂದ್ಬಿಟ್ಟು ಸ್ವಲ್ಪ ಸೌಂಡು ಕೂಡ ತುಂಬ ಕಮ್ಮಿನೂ ಇರುತ್ತೆ. ಮತ್ತು ಇವಾಗೆಲ್ಲ ತುಂಬ ಜನ ಹೊಸ ಮಿಷಿನಲ್ಲಿ ಡೈರೆಕ್ಟ್ ಡ್ರೈವ್ನ ಆಸೆ ಪಡ್ತಾರಲ್ವಾ, ಹಾಗಾಗಿ ಅವರು ಕೂಡ ಡೈರೆಕ್ಟ್ ಡ್ರೈವೇ ಬೇಕು ಅಂತ ತಗೊಂಡ್ರು. ಒಂದು ಮಿಷಿನ್ ಜುಕ್ಕಿ ತಗೊಂಡ್ರು, ಹಾಗೆ ಇನ್ನ ಒಂದು ಜಾಕಲ್ಲಿ ತಗೊಂಡ್ರು. ಎರಡೂ ಕೂಡ ಡೈರೆಕ್ಟ್ ಡ್ರೈವು. ನಿಮಗೆ ಜುಕ್ಕಿಲೂ ಕೂಡ ಡೈರೆಕ್ಟ್ ಡ್ರೈವ್ ಅವೈಲಬಲ್ ಇರುತ್ತೆ, ಜಾಕಲ್ಲೂ ಕೂಡ ನಿಮಗೆ ಡೈರೆಕ್ಟ್ ಡ್ರೈವ್ ಅವೈಲಬಲ್ ಇರುತ್ತೆ. ಹಾಗೆ ಸರ್ವೆ ಮೋಟರಲ್ಲೂ ಕೂಡ ಎರಡು ಮಿಷಿನಲ್ಲೂ ನಿಮಗೆ ಎರಡು ಅವೈಲಬಲ್ ಇರುತ್ತೆ. ನಿಮಗೆ ಜುಕ್ಕಿಲ್ ಬೇಕು ಅಂದ್ರೆ ನಿಮ್ಗೆ ಯಾವ್ದು ಇಷ್ಟನೋ, ಸರ್ವೆ ಮೋಟರ್ ಇಷ್ಟ ಇದ್ರೆ ಸರ್ವೆ ಮೋಟರ್ನ ಹಾಕೊಳ್ಬೋದು, ಡೈರೆಕ್ಟ್ ಡ್ರೈವ್ ಬೇಕು ಅಂದ್ರೆ ಹಾಕೊಳ್ಬೋದು. ಸೊ ನಿಮಗೆ ಅಲ್ಲಿ ನೋಡಿ, ಇಲ್ಲಿ ತೋರಿಸುತ್ತೆ ನಿಮ್ಗೆ ಡೈರೆಕ್ಟ್ ಡ್ರೈವ್ ಅಲ್ಲಿ ಎಷ್ಟು ಸ್ಪೀಡ್ ಇಟ್ಕೊಂಡು ಉಳ್ಕೊಳ್ಬೋದು ಅಂತೆಲ್ಲ ತೋರಿಸುತ್ತೆ. ಆಮೇಲೆ ಸ್ಮೂತ್ ಕೂಡ ಅಷ್ಟೇ, ತುಂಬಾನೇ ಸ್ಮೂತ್ ಆಗಿರುತ್ತೆ, ತುಂಬಾ ಹಾರ್ಡ್ ಇರಲ್ಲ, ತುಂಬಾ ಸ್ಮೂತ್ ಆಗಿ ಕೆಲಸ ಮಾಡುತ್ತೆ. ಎರಡೂ ಚೆನ್ನಾಗಿದೆ, ಸರ್ವೆ ಮೋಟರು ಚೆನ್ನಾಗಿದೆ, ಡೈರೆಕ್ಟ್ ಡ್ರೈವು ಚೆನ್ನಾಗಿದೆ. ಡೈರೆಕ್ಟ್ ಡ್ರೈವು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಅದಕ್ಕಿಂತ 2-2.5 ಸಾವಿರ ಜಾಸ್ತಿ ಆಗುತ್ತೆ. ಬಟ್ ಅದೇ ತರನೇ ಕೆಲಸ ಕೂಡ ಮಾಡುತ್ತೆ. ಸಣ್ಣದಾಗಿ ತುಂಬಾ ಸಣ್ಣ ಕಮ್ಮಿ ಸೌಂಡ್ ಕೇಳಿಸುತ್ತೆ. ನಿಮ್ಗೆ ಯಾವ್ದು ಅನುಕೂಲ ಇರುತ್ತೆ ಅದನ್ನ ತಗೊಳ್ಳಿ. ಅವ್ರು ಬಂದ್ಬಿಟ್ಟು ಒಂದು ಜಾಕು ಒಂದು ಜುಕ್ಕಿನ ತಗೊಂಡು ಫೈನಲಿ ಎರಡೂ ಕೂಡ ತಗೊಂಡು ಹೋದ್ರು. ಸೊ ಇನ್ನ ಮಿಷಿನ್ ಕೂಡ ಆಲ್ಮೋಸ್ಟ್ ಎಲ್ಲ ಖಾಲಿ ಇತ್ತು, ಅಲ್ಲಿಗೆ ಕೂಡ ಫಿಟ್ ಮಾಡಬೇಕು. ಇನ್ನು ಆಟೋದಲ್ಲಿ ಅವರು ಕೂಡ ಎರಡು ಮಿಷಿನು ಒಂದೇ ಆಟೋದಲ್ಲೇ ಇಟ್ಕೊಂಡು ಹೋದ್ರು. ಸ್ವಲ್ಪ ಅಂದ್ರೆ ಈ ತರ ಆಟೋಗಳಲ್ಲಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಲಗೇಜ್ ಆಟೋ ಬರುತ್ತೆ ಗೊತ್ತಾ, ಆ ಮೇಲ್ಗಡೆ ಖಾಲಿ ಇರುವಂತದ್ದು, ಅಂತ ಆಟೋಗಳಲ್ಲಾದ್ರೆ ಆರಾಮಾಗಿ ಎಡ್ ಸಮೇತನೇ ಇಟ್ಕೊಂಡು ಹೋಗ್ಬೋದು. ಸೊ ಈ ತರ ಮಿಷಿನ್, ಈ ತರ ಆಟೋಗಳಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಇದು ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ನೋಡ್ಕೊಂಡು ಬಂದು ತಗೊಂಡಿದ್ದು ನಮ್ಗೆ ತುಂಬಾನೇ ಖುಷಿ ಆಯ್ತು. ಅದು ಗೌರ್ಮೆಂಟ್ ಕಡೆಯಿಂದ ಸ್ಕೀಮಲ್ಲಿ ತಗೊಂಡಿದ್ದು. ಅದು ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ಕೊಂಡು ಇಲ್ಲೇ ಮಿಷಿನ್ ತಗೊಳ್ಬೇಕು ಅಂತ ಬಂದಿದ್ದು ನಮ್ಗೆ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಸೊ ನಿಮ್ಗೂ ಯಾರಿಗಾದ್ರೂ ಮಿಷಿನ್ ತಗೊಳ್ಬೇಕು, ನಿಮ್ಗೆ ಡೈರೆಕ್ಟ್ ಡ್ರೈವ್ ಇಷ್ಟನಾ, ಸರ್ವೆ ಮೋಟಾರ್ ಇಷ್ಟನಾ, ಸೊ ನಿಮ್ಗೆ ಯಾವ ಮಿಷಿನ್ ಬೇಕಂದ್ರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಕೊಳ್ಳಿ. ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ.
ಇನ್ನು ಅವರೆಲ್ಲ ಇಲ್ಲೇ ಹೊಲ್ದು ಚೆಕ್ ಮಾಡಿ ಕೂಡ ಮಿಷಿನ ತೊಗೊಂಡೋದ್ರು. ಸೊ ಆಲ್ಮೋಸ್ಟ್ ಡೈರೆಕ್ಟ್ ಡ್ರೈವ್ ಎಲ್ಲಾನು ಖಾಲಿಯಾಗೋಗಿದೆ. ಸೊ ಇನ್ನೂ ಒಂದು ಆರ್ಡರ್ ಬಂದಿದೆ ನನಗೆ, ಆನ್ಲೈನಲ್ಲಿ ಕೂಡ ಆರ್ಡರ್ ಬಂದಿದೆ. ಸೊ ನಾಳೆ ಕಳಿಸ್ಬೇಕು, ಬಟ್ ಆಲ್ಮೋಸ್ಟ್ ಡೈರೆಕ್ಟ್ ಡ್ರೈವ್ ಇಲ್ಲ. ಸೊ ಬುಕ್ ಮಾಡಿದ್ವಿ. ಸೊ ನಾಳೆ ಎಲ್ಲ ಸ್ಟಾಕ್ ಬರುತ್ತೆ. ಎಲ್ಲ ಡೈರೆಕ್ಟ್ ಡ್ರೈವ್ಗಳು, ಸ್ವಲ್ಪ ಹಲಿಗೆಗಳು ಖಾಲಿಯಾಗಿದ್ವು, ಆಲ್ಮೋಸ್ಟ್ ಎಲ್ಲ ಖಾಲಿ ಇದೆ. ಮಿಷಿನ್ಸ್ ಎಡ್ ಮಾತ್ರ ಇದೆ. ಹಲಿಗೆಗಳಾಗಿರ್ಬೋದು, ಸ್ಟ್ಯಾಂಡು ಮತ್ತು direct drive, servo motors almost ಎಲ್ಲ ಖಾಲಿ ಆಗ್ಬಿಟ್ಟಿದ್ದಾವೆ. ಅವತ್ತು ತಂದಿದ್ದು ಎಲ್ಲ ಆನ್ಲೈನಿಂದ ಬಂದಿರೋರು ಮತ್ತು ಪಕ್ಕ ಪಕ್ಕ ಹಳ್ಳಿಗಳಲ್ಲಿ ಬಂದು ನೋಡಿ ತಗೊಂಡಿರೋರು ತುಂಬ ಜನ. ಹಂಗಾಗಿ ಎಲ್ಲ ಖಾಲಿ ಆಗಿದೆ. ಸೊ ಈ ಸಲ ಹಂಗಾಗಿ ನಾಳೆ ಬರುತ್ತೆ ಸ್ಟಾಕು. ಸೊ ಎಲ್ಲ ಆರ್ಡರ್ ಮಾಡಿದ್ದೀವಿ, ಇನ್ನೇನು ಬರುತ್ತೆ ನಾಳೆ ಬಂದರೆ ಮತ್ತೆ ನಾಳೆಯಿಂದ ಮಾಮೂಲಿ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಒಂದು ಡೈರೆಕ್ಟ್ ಡ್ರೈವು ಆನ್ಲೈನಲ್ಲಿ ಬೇರೆ ಊರಿಗೆ ಕಳಿಸ್ಬೇಕು, ರಾಯಚೂರು ಕಳಿಸ್ಬೇಕು ನಾಳೆ. ಸೊ ಬಂದ ಮೇಲೆ ಎಲ್ಲ ಪ್ಯಾಕ್ ಮಾಡಿ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ತುಂಬ ಜನ ಇನ್ನೊಂದೇನು ಗೊತ್ತಾ, ಸೊ ಸುಮಾರು ನಾನು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ, ರೀಪೇಂಟ್ ಮಿಷಿನು ರೀಪೇಂಟ್ ಮಿಷಿನು ಅಂತ. ನಾನು ಆಲ್ರೆಡಿ ರೀಪೇಂಟ್ ಮಿಷಿನ್ ಅಂತ ಹೇಳಿದ್ದೀನಿ, ನಾನು ವೀಡಿಯೋದಲ್ಲೇ ಹೇಳ್ಬಿಟ್ಟಿದ್ದೀನಿ, ಇವಾಗಿಂದಲ್ಲ. ಸೊ ನಾನು ಸ್ಟಾರ್ಟಿಂಗ್ ವಿಡಿಯೋ ಮಾಡಿದಾಗಿಂದನೂ ರೀಪೇಂಟ್ ಮಿಷಿನ್ ಅಂತಲೇ ಕ್ಲಿಯರಾಗಿ ಹೇಳಿದ್ದೀನಿ. ಆದರೂ ತುಂಬ ಜನ ಬಂದು ನನಗೆ ಮೆಸೇಜಲ್ಲಿ ಕಮೆಂಟ್ ಹಾಕ್ತಿದ್ದೀರಾ, ರೀಪೇಂಟ್ ಮಿಷಿನ್ದು ರೀಪೇಂಟ್ ಮಿಷಿನ್, ಹೌದು ಅದು ರೀಪೇಂಟ್ ಮಿಷಿನ್ಗಳೇ ಇವು. ರೀಪೇಂಟ್, ನಾನು ರೀಪೇಂಟ್ ಅಲ್ದಿರೋ ಮಿಷಿನು ಹೇಗಿರುತ್ತೆ ಅಂತ ತೋರಿಸಿದ್ದೀನಿ, ರೀಪೇಂಟ್ ಮಾಡೋ ಮಿಷಿನು ಹೇಗಿರುತ್ತೆ ಅಂತ ನಾನು ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಏನೂ ಆಗಲ್ಲ ಪೇಂಟ್, ಓಕೆನಾ, ಏನೂ ಆಗಲ್ಲ. ಅದು ಹೊಲ್ದು ಹೊಲ್ದು ಫುಲ್ಲು ಡಾರ್ಕ್ ಆಗಿಬಿಡುತ್ತೆ. ಏನೇ ಕಂಪ್ನಿಯಿಂದ ನೀವು ಬಂದರೂ ಕೂಡ ಅದಕ್ಕೆ ಕೆಲಸ ಮಾಡ್ತಾ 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 ಒಂದು 2 ವರ್ಷ 3 ವರ್ಷ ಆದಮೇಲೆ ಡಲ್ ಆಗೇ ಆಗುತ್ತೆ, ಆಯಿಲ್ ಬೀಳುತ್ತೆ, ಕರೆಗಳಾಗುತ್ತೆ, ಕಂಪ್ನಿಯಿಂದ ಬಂದಿರೋವೇ ಕಲರ್ ಹೋಗುತ್ತೆ ಅಲ್ವಾ. ಸೊ ರೀಪೇಂಟ್ ಮಾಡ್ಸಿರೋದು ಒಂದು ಲುಕ್ ಆಡಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ತಗೊಳ್ಳೋರು ಖುಷಿ ಪಡೋರು ಹೊಲಿಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿನೇ ತಗೊಳ್ಳೋದು. ಹಾಗಾಗಿ ಸೊ ರೀಪೇಂಟ್ ಆಗೋ ಮಿಷಿನೇ ಸಖತ್ತಾಗಿ ಕಾಣಿಸುತ್ತೆ. ಇನ್ನೇನು ಅದರಲ್ಲಿ ಬೇರೆ ಏನಿರಲ್ಲ, ರೀಪೇಂಟ್ ಅಷ್ಟೇ. ಪೇಂಟ್ ಒಂದು ಎಕ್ಸ್ಟ್ರಾ ಮಾಡಿಸಿರ್ತೀವಿ. ಇನ್ನು ಮಿಕ್ಕಿದ ಐಟಮ್ಗಳೆಲ್ಲ ಹೋಗಿದ್ರೆ ಸೊ ನೀಟಾಗಿ ಐಟಮ್ಗಳನ್ನ ಹಾಕ್ತೀವಿ. ಐಟಮ್ಗಳು ಚೆನ್ನಾಗಿದ್ರೆ ಕ್ಲೀನಾಗಿ ವಾಶ್ ಮಾಡಿ ಹಾಕ್ತೀವಿ, ಒರೆಸಿ ಹಾಕ್ತೀವಿ. ಏನಾದರೂ ಐಟಮ್ಗಳು ಎಕ್ಸ್ಟ್ರಾ ಹೋಗಿರುತ್ತೆ, ಗಾರ್ಮೆಂಟ್ಸಲ್ಲಿ 10-10 ವರ್ಷ ಕೆಲಸ ಮಾಡಿರೋ ಮಿಷಿನ್ಗಳು ಐಟಮ್ ಹೋಗೇ ಹೋಗಿರುತ್ತೆ. ಸೊ ಅದೆಲ್ಲ ಎಕ್ಸ್ಟ್ರಾ ಐಟಮ್ ಹಾಕಿ ಕ್ಲೀನಾಗಿ ರೆಡಿ ಮಾಡಿ ಕೊಡುವಂಥದ್ದು. ಸೊ ಎಷ್ಟೊಂದು ಜನ ಹಂಗೆ ಅನ್ಕೊಂತಾರೆ, ಸೆಕೆಂಡ್ ಮಿಷಿನ್ ಅಂದರೆ ಓ ಅಂತ. ಸೆಕೆಂಡ್ ಮಿಷಿನ್ ನಿಜವಾಗ್ಲೂ ಚೆನ್ನಾಗಿರುತ್ತೆ, ಏನೂ ಪ್ರಾಬ್ಲಮ್ ಆಗಲ್ಲ. ಆಮೇಲೆ ಇನ್ನು ಲೆಗ್ ಮಿಷಿನ್ಗಿಂತ ಪವರ್ ಮಿಷಿನ್ಗಳಲ್ಲಿ ಸೆಕೆಂಡ್ಸಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ. ನಿಮ್ಗೆ ಹೊಸ ಮಿಷಿನಲ್ಲಿ 1 ವರ್ಷ ವ್ಯಾರಂಟಿನ ಕೊಡ್ತೀವಿ. ನಿಮ್ಗೆ ಸೆಕೆಂಡ್ಸ್ ಬೇಡ ಅಂದರೆ ಹೊಸದೇ ತಗೊಳ್ಳಿ, ಏನೂ ತಲೆನೋವಿಲ್ಲ. ಇನ್ನೊಂದು ಏನು ಗೊತ್ತಾ, ನೀವು ಹೊಸ ಮಿಷಿನಲ್ಲಿ ಯೂಸ್ ಮಾಡ್ತಾ ಮಾಡ್ತಾ ಆಮೇಲೆ ಕೂಡ ರಿಪೇರಿ ಬಂದೇ ಬರುತ್ತೆ. ಎಲ್ಲ ಮಿಷಿನ್ಗಳು ನೀವು ಲಕ್ಷ ಕೊಟ್ಟು ತಗೊಳ್ಳಿ, ರಿಪೇರಿ ಬಂದೇ ಬರುತ್ತೆ. ತುಂಬ ಜನ ಅದು ಕ್ವಶನ್ಸ್ ನನಗೆ, ಅಂದರೆ ರಿಪೇರಿ ಬರುತ್ತೆ, ರಿಪೇರಿ ಬರುತ್ತೆ, ನಮ್ಗೆ ಬೇಡ ಅಂತ. ನಾವು 2.5 ಲಕ್ಷ 3 ಲಕ್ಷ ಎಂಬ್ರಾಯ್ಡಿಂಗ್ ಮಿಷಿನ್ ಹಾಕಿರೋದು, ಇದೇ ರಿಪೇರಿ ಬರುತ್ತೆ. ಇನ್ನು 13-15 ಸಾವಿರದ ಮಿಷಿನ್ಗಳು ರಿಪೇರಿ ಬರಲ್ವಾ? ಇನ್ನು ಹೊಸ ಮಿಷಿನ್ 25,000 ಕೊಟ್ಟು ತೊಗೊಂಡ್ರು ರಿಪೇರಿ ಬರಲ್ವಾ? 3 ಲಕ್ಷ ಕೊಟ್ಟಿರೋ ಮಿಷಿನೇ ರಿಪೇರಿ ಬರುತ್ತೆ. ಎಲ್ಲಾನು ರಿಪೇರಿ ಬರೋವಂಥದ್ದು, ಯಾವ ರಿಪೇರಿ ಬರಲ್ಲ. ಇರೋರು ಕೆಲಸ ಮಾಡ್ಕೊಬೇಕು. ಆಮೇಲೆ ರಿಪೇರಿ ಬಂದ್ರೂ ಐಟಮು ರೆಡಿ ಆಗುತ್ತೆ, ನಿಮ್ಗೆ ಐಟಮ್ ಸಿಗುತ್ತೆ, ಐಟಮ್ ರೆಡಿ ಮಾಡ್ಕೊಳ್ಬೋದು. ನಿಮಗೆ ಬಂದಿಲ್ಲ ಅಂದ್ರೆ ಯಾರಾದ್ರೂ ಊರಲ್ಲಿ ಮಾಡ್ಕೊಳ್ಳೋರು ಇರ್ತಾರೆ, ಇಲ್ಲಾಂದ್ರೆ ನೀವು ರಿಪೇರಿ ಮಾಡೋರ ಹತ್ರ ಬಂದು ರೆಡಿ ಮಾಡಿಸ್ಕೊಳ್ಬೋದು. ಸಿಕ್ಕೇ ಸಿಗುತ್ತೆ. ಈಗ ಒಂದು ಯಾವಾಗಲೋ 2 ವರ್ಷಕ್ಕೆ ಕೆಟ್ಟೋಗೋ ಅಂದ್ರೆ ಕೆಟ್ಟೋಗೋದಲ್ಲ, ರಿಪೇರಿ ಆಗೋದಕ್ಕೆ ಕೆಟ್ಟೋಗೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಯಾಕಂದ್ರೆ ಕೆಟ್ಟೋದ್ರು ಕೂಡ ಅದು ಐಟಮ್ಗಳು ಸಿಗುತ್ತೆ, ಮತ್ತೆ ನೀವು ಹೊಸ ಐಟಮ್ಗಳು ಹಾಕೊಂಡು ಓಡಿಸ್ಬೋದು. ಯಾವ್ದನ್ನು ನೀವು ಬಿಸಾಕಂಗಿಲ್ಲ. ಪವರ್ ಮಿಷಿನ್ಗಳಲ್ಲಾಗ್ಲಿ ಲೆಗ್ ಮಿಷಿನ್ಗಳಲ್ಲಾಗ್ಲಿ ಯಾವುದು ನೀವು ಬಿಸಾಕ್ಬೇಕು ಅನ್ನಂಗಿಲ್ಲ. ಅದು ಹೋಗಿ ತುಕ್ಕಿಡ್ದು ತುಕ್ಕಿಡ್ದು ಹೋಗಿ ಬಿಸಾಕ್ಬೇಕೇ ಹೊರ್ತು ನೀವು ಅದಾಗದೆ ಯಾವುದೇ ಕಾರಣಕ್ಕೂ ಕೆಡಲ್ಲ. ನಿಮಗೆ ಪವರ್ ಮಿಷಿನ್ ಅಷ್ಟೇ, ಎಲ್ಲ ಒಟ್ಟೋದ್ರು ಎಲ್ಲ ಸ್ಪೇರ್ ಪಾರ್ಟ್ಸು ಸಿಗುತ್ತೆ, ನೀವೆಲ್ಲ ಜಾಯಿಂಟ್ ಮಾಡಾಕೋಬೋದು. ಕೆಲವೊಂದು ಮಿಷಿನ್ಗಳಲ್ಲಿ ಪಾರ್ಟ್ಸ್ ಸಿಗಲ್ಲ ನಿಮಗೆ. ಈ ಜುಕ್ಕಿ ಜಾಕಲ್ಲಿ ಎಲ್ಲದಕ್ಕೂ ನಿಮ್ಗೆ ಐಟಮ್ ಸಿಗುತ್ತೆ. ಯಾವ ಒಂದು ಐಟಮ್ ಹೋದ್ರೂ ಕೂಡ ಐಟಮ್ ಸಿಗುತ್ತೆ. ಮೇನ್ ಅದೇ ನಿಮಗೆ ಪ್ಲಸ್ ಪಾಯಿಂಟ್. ಐಟಮ್ ಸಿಗೋ ಮಿಷಿನ್ಗಳನ್ನ ತಗೊಳ್ಳಿ, ತುಂಬಾನೇ ಒಳ್ಳೇದಾಗಿರುತ್ತೆ. ಮತ್ತೆ ಐಟಮ್ ಸಿಕ್ಕಿದ್ಮೇಲೆ ಇನ್ನೇ ನಿಮ್ಮ ಮತ್ತೆ ಇನ್ನು ತುಂಬಾ ಕಮ್ಮಿ ಬೆಲೆಗೆ ಸಿಗುತ್ತೆ, ಏನು ಅಂತ ಹೆವಿ ಅಂತ ಏನಿಲ್ಲ, ಎಲ್ಲ ಸಣ್ಣ ಪುಟ್ಟ ನಿಮ್ಗೆ ರಿಪೇರಿ ಆಗೋಗ್ಬಿಡುತ್ತೆ. ಆಮೇಲೆ ತುಂಬಾ ಜನ ಏನ್ ಗೊತ್ತಾ, ರಿಪೇರಿ ಮಾಡೋ ನಮ್ಮೂರಲ್ಲಿ ರಿಪೇರಿ ಮಾಡೋರಿಲ್ಲ ಅಂತ ಹೇಳ್ತಾ ಇರ್ತಾರೆ. ನಿಮ್ ಸಣ್ಣ ಪುಟ್ಟ ರಿಪೇರಿ ಆದ್ರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಲ್ಲ, ಸೇಮ್ ಆ ನಂಬರ್ ಕಾಲ್ ಮಾಡಿ, ಅವ್ರು ನಿಮಗೆ ಕ್ಲಿಯರ್ ಆಗಿ ಹೇಳ್ಕೊಂಡು ಕೊಡ್ತಾರೆ. ಎಲ್ಲ ಸಣ್ಣ ಪುಟ್ಟ ಮೇಜರ್ ಐಟಮ್ ಇದ್ರೆ, ಏನಾರ ಪ್ರಾಬ್ಲಮ್ ಆಗಿದ್ರೆ ನಿಮ್ಗೆ ಅಲ್ಲೇ ನೀವು ರೆಡಿ ಮಾಡ್ಕೊಂಡ್ಬಿಡ್ಬೋದು, ನೀವೇ ರೆಡಿ ಮಾಡ್ಕೊಳ್ಬೋದು. ತುಂಬಾ ಏನಾರ ಪ್ರಾಬ್ಲಮ್ ಇದ್ರೆ ಐಟಮ್ನ ಕಳಿಸ್ಕೊಂಡ್ ಕೊಡ್ತೀವಿ, ಮಾಡ್ಕೊಳ್ಳಿ, ಏನ್ ತೊಂದರೆ ಇಲ್ಲ, ಆರಾಮಾಗಿ ನಿಮ್ ಕೈಯಾರೆ ನೀವೇ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಆಮೇಲೆ ನನಗೆ ಇನ್ನೂ ಒಬ್ರು ಕೇಳಿದ್ರು, ಆ ಥರ ಪ್ರಾಬ್ಲಮ್ ಬಂದ್ರೆ 2 ವರ್ಷ ಆದ್ಮೇಲೆ ನಿಮ್ಗೆ ಏನಾರು ಪ್ರಾಬ್ಲಮ್ ಅಂತ ಅಲ್ಲಿ ನಿಮಗೆ ಮೆಕ್ಯಾನಿಕ್ ಇಲ್ಲ ಅಂದ್ರೆ ಕೊರಿಯರ್ ಮಾಡಿ, ನಿಮ್ಗೆಲ್ಲ ರೆಡಿ ಮಾಡಿ ನಿಮ್ಗೆಲ್ಲ ಮಾಡಿ ಮತ್ತೆ ನಾವು ಕೊರಿಯರ್ ಮಾಡ್ತೀವಿ, ಅಷ್ಟೇ ಸಿಂಪಲ್. ಅದ್ರಲ್ಲಿ ಏನಿದೆ ಅಲ್ವಾ. ಅಂದ್ರೆ ಕೆಲವರು ಅಯ್ಯೋ ಅದೆಲ್ಲ ಕೊರಿಯರ್ ಮಾಡ್ಬೇಕಾ, ಹಂಗೆಲ್ಲ ಮಾಡ್ಬೇಕಾ, ಹಿಂಗೆಲ್ಲ ಮಾಡ್ಬೇಕಾ ಅಂದ್ರೆ ಅದು ಹಂಗೆ ಇರುತ್ತೆ. ಏನೇ ಆದ್ರೂ ಒಂದು ಧೈರ್ಯ ಮಾಡ್ಬೇಕು, ನಾವು ಹೊಲಿಬೇಕು ಅಂತ ಅನ್ಕೊಂಡ್ಮೇಲೆ ಅದನ್ನ ತಗೊಂಡ್ಬಿಡ್ಬೇಕು. ಅದು ಮಿಕ್ಕಿದೆಲ್ಲ ಸೆಕೆಂಡ್ರಿ.
ಯಾವತ್ತೂ ಪ್ರಾಬ್ಲಮ್ ಬರಲ್ಲ ಸೆಕೆಂಡ್ಸ್ ಮಿಷಿನ್. ನಾವು ಇವತ್ತವರೆಗೂ ಎಷ್ಟು ಮಿಷಿನ್ಗಳ ಸೇಲ್ ಮಾಡಿದ್ವಿ, ಇವತ್ತವರೆಗೂ ಒಬ್ರು ಕೆಟ್ಟೋಗಿದೆ, ಈ ಒಂದು ಪ್ರಾಬ್ಲಮ್ ಇದೆ ಅಂತ ಕೂಡ ಇವತ್ತವರೆಗೂ ನಮಗೆ ಯಾವುದೇ ಥರ ಕಾಲ್ ಬಂದಿಲ್ಲ. ಬಂದರೂ ಕೂಡ ಒಂದು ವಿಡಿಯೋ ಕಾಲ್ ಮಾಡ್ತಾರೆ, ಇಲ್ಲ ಕ್ಲಿಯರ್ ಮಾಡ್ಕೊಡಿ ಅಂತ ಹೇಳ್ತೀವಿ, ಕ್ಲಿಯರಾಗಿ ಮಾಡ್ಕೊಂಡ್ಬಿಡ್ತಾರೆ ಅಷ್ಟೇ, ಇನ್ನೇನೂ ಇಲ್ಲ. ಯಾವುದೇ ಒಂದು ತಗೊಳ್ಳಿ, 3 ಲಕ್ಷ ಮಿಷಿನ್ ತೊಗೊಂಡ್ರು ರಿಪೇರಿ ಬರುತ್ತೆ, ಅದು ತಗೊಂಡ್ರು ರಿಪೇರಿ ಬರುತ್ತೆ. ಸೊ ರಿಪೇರಿ ಬರೋದು ಸೆಕೆಂಡ್ರಿ. ನಾವು ಇವಾಗ ಹೊಲಿಬೇಕು, ಅದು ಚೆನ್ನಾಗಿ ನಮ್ಗೆ ಹೊಲಿಬೇಕು, ನಾವು ಕ್ಲಿಯರಾಗಿ ಹೊಲ್ಕೊಳ್ತೀವಿ. ಒಂದಷ್ಟು ವರ್ಷಗಳ ಕಾಲ ಆರಾಮಾಗಿ ಯೂಸ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಆಮೇಲೆ ತುಂಬ ಹೊಲಿತಾ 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 ಇದ್ದಾಗ ಮಿಷಿನ್ ಐಟಮ್ಗಳು ಸವಿಯೋದು ಕಾಮನ್. ಮತ್ತೆ ಐಟಮ್ನ ಹಾಕೊಳ್ಳಿ. ತುಂಬ ಜನ ಹೊಲಿಯಲ್ಲ, ಸುಮ್ಮನೆ ಮನೆ ಯೂಸ್ಗೆ ಅಂತ ತಗೊಂಡಿರ್ತಾರಲ್ಲ, ಅವರು ಒನ್ ಡೇ ಬಿಟ್ಟು ಒನ್ ಡೇ ಒಂದ್ಸಲ ತುಳಿರಿ. ಸೊ ಮಿಷಿನು ಸ್ವಲ್ಪ ಆಡ್ತಾ ಇದ್ರೆ ನಿಮಗೆ ತುಕ್ಕಿಡಿಯೋದು, ಒಳಗಡೆ ರಿಪೇರಿ ಬರುವಂಥ ಪ್ರಾಬ್ಲಮ್ಗಳು ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಪವರ್ ಮಿಷಿನ್ಗಳಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಬರಲ್ಲ, ಕೆಟ್ಟೋಗೋದಾಗ್ಲಿ, ಆಮೇಲೆ ಇನ್ನೊಂದು ಹೊಲಿಗೆ ಬರ್ದಿರೋದಾಗ್ಲಿ ಆ ಥರ ಪ್ರಾಬ್ಲಮ್ ಬರಲ್ಲ. ಯಾಕಂದರೆ ನಿಮ್ಗೆ ಅದಕ್ಕೆ ಸರ್ವೆ ಮೋಟಾರು ಡೈರೆಕ್ಟ್ ಡ್ರೈವ್ ಹಾಕಿರ್ತೀವಿ, ನೀವು ಪ್ರೆಸ್ ಮಾಡಿದಾಗ ಮುಂದಕ್ಕೆ ಹೋಗುತ್ತೆ ಮಿಷಿನ್. ಯಾವಾಗ ಹಿಂದಕ್ಕೆ ಬರುತ್ತೋ ಆವಾಗ ನಿಮಗೆ ದಾರ ಕಟ್ಟಾಗುವಂಥದ್ದು ಏನಾದ್ರು ಪ್ರಾಬ್ಲಮ್ ಆಗುತ್ತೆ. ನಿಮಗೆ ಡೈರೆಕ್ಟ್ ಮುಂದಕ್ಕೆ ಹೋಗುವಂಥದ್ದಲ್ವಾ. ಸಾಮಾನ್ಯವಾಗಿ ಪವರ್ ಮಿಷಿನ್ಗಳಲ್ಲಿ ತೊಂದರೆ ಬರಲ್ಲ. ತುಂಬ ಜನ ಡೌಟ್ಸ್ ಕೇಳಿದ್ರಿ, ಸೊ ಅದಕ್ಕೆ ಇವಾಗ ಆನ್ಸರ್ ಸಿಕ್ತು ಅಂತ ಅನ್ಸ್ಕೊಳ್ತೀನಿ. ಸೊ ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಸೊ ವಿಡಿಯೋನ ನಾನಿಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.